ಸರ್ವ ಕನ್ನಡ ಆತ್ಮೀಯರಿಗೆ ಹೃದಯಾಂತರಾಳದ ನನ್ನ ನಮನಗಳು. ಈ ಲವ್-ಸಾಂಗ್ ಅಂದರೆ ಈ ಪ್ರೇಮಗೀತೆಯನ್ನು ಪ್ರೇಯಸಿಯಿಂದ ಅಗಲಿ ದೂರದಲ್ಲಿದ್ದು ವಿರಹ ವೇದನೆಯಲ್ಲಿ ಒದ್ದಾಡುವಂತಹ ಸ್ಥಿತಿಯನ್ನು ಅನುಭವಿಸುತ್ತಿರುವಂತಹ ಒಬ್ಬ ಪ್ರೇಮಿಯ ಮನದಾಳದ ವೇದನೆ, ಮನದಾಳದ ಬಯಕೆ, ಮನಸ್ಥಿತಿಯನ್ನು ಬರವಣಿಗೆ ರೂಪದಲ್ಲಿ ತಂದು ಒಂದು ಒಲವಿನ ಕವಿತೆಯಾಗಲು ಪ್ರಯತ್ನಿಸಿ ಇದನ್ನು ಬರೆದಿರುವೆ. ಯಾಕೆಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಯಾವಾಗ ತನ್ನ ದೇಶದ ಬಗೆಗೆ ಇತರರಿಗಿಂತ ಹೆಚ್ಚಾಗಿ ದೇಶಭಕ್ತಿ ಉಕ್ಕುತ್ತದೆ ಎಂದರೆ ಅವನು ತನ್ನ ದೇಶದಿಂದ ಅನಿವಾರ್ಯವಾಗಿ ತನಗಾಗಿ ಮತ್ತು ತನ್ನವರಿಗಾಗಿ ದುಡಿದು ಹಣ ಗಳಿಸಲು ನೌಕರಿ ಇತ್ಯಾದಿಗಳಿಗೆ ಹೊರದೇಶಕ್ಕೆ ಹೋದಾಗ, ಆಗಲೇ ಆತನಿಗೆ ದೇಶ ಪ್ರೇಮ ಉಕ್ಕುವುದರ ಜೊತೆಗೆ ಆಗಲೇ ಆತಗೆ ಇತರರಿಗಿಂತ ಹೆಚ್ಚಾಗಿ ಮಾತೃಭಾಷಾಭಕ್ತಿಯು ತಂತಾನೇ ಹೆಚ್ಚಾಗುತ್ತದೆ. ಹಾಗೆಯೇ ಒಬ್ಬ ನಿಜವಾದ ಪ್ರೇಮಿಗೆ ತನ್ನ ಪ್ರೇಮದ ಆಳ, ತಾನು ಮಾಡಿದ ಪ್ರೇಮದ ಗಾಢತೆ ಅರಿವಾಗೋದು ಆತ ತನ್ನ ಪ್ರೇಮಿಕಾಳಿಂದ ಅಗಲಿ ದೂರದಲ್ಲಿದ್ದಾಗ. ಇದೆಲ್ಲ ಹುಚ್ಚುತನದ ಮಾತುಗಳಂತೂ ಅಲ್ಲ, ಇವೇ ಆಳವಾದ ಅನುಭವದ ಮಾತುಗಳು. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋಗಳನ್ನು ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡುಗಳನ್ನು ಮಾಡುವ ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು, ಇಂಥವರ ಮೂಲಕ ನಾನು ಬರೆದಿರುವ ಈ ಅನುರಾಗದ ಹಾಡು ಬೆಳಕಿಗೆ ಬರಲಿ. ಯಾರಾದರೂ ನನ್ನ ಈ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯವನ್ನು ಒದಗಿಸಿ ನನ್ನ ಸಮ್ಮತಿಯನ್ನು ಪಡೆದು ಬಳಸಬಹುದಾಗಿದೆ. ಜೊತೆಯಾಗಿ ಎಲ್ಲರೂ ಬೆಳೆಯಬೇಕು, ಜೊತೆಯಾಗಿ ಎಲ್ಲರೂ ಬೆಳೆಯೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆಯೇ ನನ್ನೆಲ್ಲ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅರಿತು ಅನುಭವಿಸುತ್ತಾ ಆನಂದಿಸಿರಿ. ಜೊತೆಗೆ ಗೀತೆ ಬರೆಯುವ ಈ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಇರಲಿ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್ ವಸಂತ್ ಜೋಗುಳ್, ಕಾರಂಜಿ ಹೌಸ್, ನೆಹರು ನಗರ, ಯಾಲಕ್ಕಿ ನಗರಿ, ಹಾವೇರಿ. ನನ್ನ ಇಮೇಲ್ sanjeevjogul1967@gmail.com. ಧನ್ಯವಾದಗಳು. Premavu Sogasaada Bandha. Lyrics by Sanjeev Jogul, Haveri, Karnataka. Premavu Sogasaada Bandha, ಗೀತರಚನೆ Sanjeev Jogul, Haveri. My email is sanjeevjogul1967@gmail.com. My email is sanjeevjogul1967@gmail.com. ಈ ನನ್ನ ಇಮೇಲ್ ಮುಖಾಂತರ ನನ್ನನ್ನು ಸಂಪರ್ಕಿಸಿ. Premavu Sogasaada Bandha, ಎಂದಿಗೂ ಇರುವ ಸಂಬಂಧ. Premavu Sogasaada Bandha, ಎಂದಿಗೂ ಇರುವ ಸಂಬಂಧ. ಇದು ಸ್ನೇಹ ಮೋಹ ತುಂಬಿದ ಆಸೆಯ ಬರಹ. Premavu Sogasaada Bandha. ತನು ಮನ ಗುಣ ಬಣ್ಣ ಎಲ್ಲವೂ ನಿನ್ನಲ್ಲಿದೆ. ಸುಖ ಶಾಖ ಛಲ ಬಲ ತೋಳಲಿ ನನ್ನಲ್ಲಿದೆ. ತನು ಮನ ಗುಣ ಬಣ್ಣ ಎಲ್ಲವೂ ನಿನ್ನಲ್ಲಿದೆ. ಸುಖ ಶಾಖ ಛಲ ಬಲ ತೋಳಲಿ ನನ್ನಲ್ಲಿದೆ. ಬಾರೆ ಇಂದು ಮರೆ ಮಾಡುವ ದೂರದ ವಿರಹ. Premavu Sogasaada Bandha. ಅಕ್ಕ ಪಕ್ಕ ಯಾರೂ ಇಲ್ಲ ನಾಚಿಕೆ ನಿನಗೇತಕೆ. ಚಿನ್ನ ರನ್ನ ನನ್ನ ಮೇಲೆ ನಂಬಿಕೆ ನಿನಗಿಲ್ಲವೇ. ಅಕ್ಕ ಪಕ್ಕ ಯಾರೂ ಇಲ್ಲ ನಾಚಿಕೆ ನಿನಗೇತಕೆ. ಚಿನ್ನ ರನ್ನ ನನ್ನ ಮೇಲೆ ನಿನಗೆ ನಂಬಿಕೆ ನಿನಗಿಲ್ಲವೇ. ಬೇಗ ಬಂದು ಈಗ ಸೇರು ಬಾ ತಂಗಾಳಿ ತರಹ. Premavu Sogasaada Bandha.
ನನ್ನ ಜಾಣೆ ನಿನ್ನ ಆಣೆ ನಿನ್ನೆಂದು ಬಿಡಲಾರೆನು, ನೀನೇ ನನ್ನ ತ್ರಾಣ ನಿನ್ನ ಬಿಟ್ಟು ಇರಲಾರೆನು. ನನ್ನ ಜಾಣೆ ನಿನ್ನ ಆಣೆ ನಿನ್ನೆಂದು ಬಿಡಲಾರೆನು, ನೀನೇ ಪ್ರಾಣ ನನ್ನ ತ್ರಾಣ ನಿನ್ನ ಬಿಟ್ಟು ಇರಲಾರೆನು. ಸಖಿ ಇಂದು ಹೊಂದು ಸುಖವ ಬಂದು ನೀ ಸನಿಹ. Premavu Sogasaada Bandha, ಎಂದಿಗೂ ಇರುವ ಸಂಬಂಧ. Premavu Sogasaada Bandha, ಎಂದಿಗೂ ಇರುವ ಸಂಬಂಧ. ಇದು ಸ್ನೇಹ ಮೋಹ ತುಂಬಿದ ಆಸೆಯ ಬರಹ. Premavu Sogasaada Bandha.
Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ. Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ.